ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ ನೋಡಿ, ಸರ್ಕಾರ ಈಗ 7ನೇ ವೇತನ ಆಯೋಗವನ್ನು ಜಾರಿಗೆ ತರೋದಕ್ಕೆ, ಅದು ವರದಿಯನ್ನು ಸ್ವೀಕರಿಸೋದಕ್ಕೆ ಕೆಲವೊಂದು ಹಿಂದೇಟು ಹಾಕಿ ಕೊನೆಯಲ್ಲಿ ಈಗ ಚುನಾವಣೆಯ ಮುಂದಿನ ದಿನಗಳಲ್ಲಿ ಅಂದರೆ ಮುಂಚಿತವಾಗಿ ಅದನ್ನು ಸ್ವೀಕಾರ ಮಾಡಿದೆ. ಸೊ ಅಲ್ಲಿ ತನಕ ಯಾಕೆ ಮುಂದೆ ತಳ್ಕೊಂಬಂತು? ಸೊ ವೇತನ ಪರಿಷ್ಕರಣೆಯ ಸಂಕಷ್ಟದಲ್ಲಿ ಈಗ ಸರ್ಕಾರ ಇರ್ತಕ್ಕಂಥದ್ದು ನೋಡಿ. ಇದಕ್ಕೆ ಈಗ ಆಯೋಗ ಏನು ಹೇಳಿತು ಅಂತ ನೋಡೋದಾದರೆ ನೋಡಿ, ನಿವೃತ್ತ ಮುಖ್ಯ ಕಾರ್ಯದರ್ಶಿ ಕೆ ಸುಧಾಕರ್ ರಾವ್ ಅಧ್ಯಕ್ಷತೆಯ 7ನೇ ವೇತನ ಆಯೋಗವು ಸರ್ಕಾರಿ ನೌಕರರು, ವಿಶ್ವವಿದ್ಯಾಲಯಗಳ ಬೋಧಕೇತರ ಸಿಬ್ಬಂದಿ, ಅನುದಾನಿತ ಶಿಕ್ಷಣ ಸಂಸ್ಥೆಗಳು, ಸ್ಥಳೀಯ ಸಂಸ್ಥೆಗಳ ವೇತನ ಹಾಗೂ ವಿವಿಧ ಭತ್ಯೆಗಳು ಹಾಗೂ ನಿವೃತ್ತಿ ಸೌಲಭ್ಯಗಳನ್ನು ಪರಿಶೀಲಿಸಿದೆ. ಮನೆ ಬಾಡಿಗೆ ಭತ್ಯೆ, ನಗರ ಪರಿಹಾರ ಭತ್ಯೆ, ಪ್ರವಾಸ ರಜೆ ಸೌಲಭ್ಯ, ವೈದ್ಯಕೀಯ ಸೌಲಭ್ಯ ನಿಗದಿಪಡಿಸಲು ಹಾಗೂ ಸುಧಾರಣೆ, ನಿವೃತ್ತಿ ವೇತನ ಮತ್ತು ಸಂಬಂಧಿತ ಸೌಲಭ್ಯಗಳ ಪರಿಷ್ಕರಣೆ ಮೊದಲಾದ ಅಂಶಗಳ ಕುರಿತು ಸರ್ಕಾರಕ್ಕೆ ಶಿಫಾರಸು ಮಾಡಿದ್ದು, ಸರ್ಕಾರ ಅದನ್ನೊಪ್ಪಿತ್ತು. ನೌಕರರಿಗೆ ಮೂಲ ವೇತನದಲ್ಲಿ ನೋಡಿ 27.5% ಹೆಚ್ಚಳ, 5ರಷ್ಟು ಹೆಚ್ಚಳ ಹಾಗೂ ಅಸ್ತಿತ್ವದಲ್ಲಿರುವ ಮೂಲ ವೇತನವನ್ನು 17,000 ರೂಗಳಿಂದ 27,000 ರೂಗಳಿಗೆ ಏರಿಸಬೇಕು ಎಂಬ ಶಿಫಾರಸನ್ನು ಕೂಡ ಮಾಡಲಾಗಿತ್ತು. ಇದಕ್ಕೆ ಸರ್ಕಾರ ನೋಡಿ, ವರದಿಗೆ ಸರ್ಕಾರ ಹಿಂದೇಟು ಹಾಕಿದ್ದು ಯಾಕೆ ಇಲ್ಲಿ ನೋಡೋಣ. ಚುನಾವಣಾ ಘೋಷಣೆಗೆ 5 ದಿನ ಮುಂಚೆಯೇ ವರದಿ ಸಲ್ಲಿಸಲು ಆಯೋಗ ಸಿದ್ಧವಿತ್ತು. ಆದರೆ ಸರ್ಕಾರವೇ ವರದಿ ಸ್ವೀಕರಿಸಲು ಹಿಂದೇಟು ಹೊಡೆದಿತ್ತು. ತಕ್ಷಣ ವರದಿ ಸ್ವೀಕರಿಸಿದರೆ ಅನುಷ್ಠಾನ ಆದೇಶವನ್ನೂ ಮಾಡಬೇಕಾಗುತ್ತದೆ ಎಂಬ ಲೆಕ್ಕಾಚಾರದಲ್ಲಿ ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಳ್ಳಲು ಕೊನೆಯ ಹಂತದಲ್ಲಿ ವರದಿ ಸ್ವೀಕರಿಸಲಾಗಿತ್ತು. ಹೊಸ ವೇತನ ಶ್ರೇಣಿಗಳು 1/7/2022ರಿಂದ ಕಾಲ್ಪನಿಕವಾಗಿ ಅನ್ವಯಿಸುತ್ತದೆ. ಅನುಷ್ಠಾನಗೊಳಿಸುವ ನೈಜ ದಿನಾಂಕವನ್ನು ರಾಜ್ಯ ಸರ್ಕಾರ ನಿರ್ಧರಿಸಬೇಕು. ಈ ದಿನಾಂಕ ಯಾವಾಗಿನಿಂದ ಎಂಬ ಅಳುಕು ಈಗ ಸರ್ಕಾರಿ ನೌಕರರಲ್ಲಿದೆ. ನಿವೃತ್ತಿಯನ್ನು ಹೊಂದಿರತಕ್ಕಂಥ ನೋಡಿ ಹಾಗೂ ನಿವೃತ್ತಿ ಹೊಂದುತ್ತಾ ಇರ್ತಕ್ಕಂಥ ನೌಕರರಿಗೆ ಏನು ಸಂಕಟ, ಏನು ತೊಂದರೆ, ಅವರ ಅಳುಕು ಏನಪ್ಪ ಅಂತಂದರೆ ನೋಡಿ, ಇಲ್ಲಿ ಮಾಹಿತಿಗಳ ಪ್ರಕಾರ ಏಪ್ರಿಲ್ ಅಂತ್ಯಕ್ಕೆ 3,900 ಸರ್ಕಾರಿ ನೌಕರರು ಸೇವಾ ನಿವೃತ್ತಿ ಹೊಂದಿದ್ದಾರೆ. ಕಳೆದ 2 ತಿಂಗಳಲ್ಲಿ ಒಟ್ಟಾರೆ 5,000 ಸಿಬ್ಬಂದಿ ನಿವೃತ್ತರಾಗಿದ್ದಾರೆ. ಇವರೆಲ್ಲರಿಗೂ ಸರ್ಕಾರದ ನಿಧಾನಗತಿ ಆರ್ಥಿಕ ನಷ್ಟ ತಂದೊಡ್ಡಿದೆ. ಸೊ ಈ ಅನುಷ್ಠಾನ ಜಾರಿ ಆದಾಗಿಂದ ಈಗ ಆಲ್ರೆಡಿ ನಿವೃತ್ತಿ ಹೊಂದಿರತಕ್ಕಂಥ ನೌಕರರಿಗೆ ಮತ್ತು ನಿವೃತ್ತಿ ಹೊಂದುತ್ತಾ ಇರ್ತಕ್ಕಂಥ ನೌಕರರಿಗೆ 7ನೇ ವೇತನ ಆಯೋಗದ ಆ ಲೆಕ್ಕಾಚಾರದ ಮೂಲಕ ಇವರಿಗೆ ವೇತನ ಸಿಗುತ್ತೋ ಇಲ್ಲವೋ ಅನ್ನೋ ಸಂಕಟದಲ್ಲಿ ಈಗ ಇವರು ಇರ್ತಕ್ಕಂಥದ್ದು. ಈಗ ಸರ್ಕಾರ ತಡ ಮಾಡಿದಷ್ಟು ಇವರಿಗೆಲ್ಲ ಅದೇ ಯೋಚನೆ ಇದ್ದೇ ಇರುತ್ತೆ. ಸೊ ಕಾದು ನೋಡೋಣ ಸ್ನೇಹಿತರೆ, ಮುಂದೆ ಏನೇ ಮಾಹಿತಿ ಬಂದರೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋಲಿ ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.